ಮುದ್ದೇಬಿಹಾಳ HF deluxe ಜೋಡತ್ತಿನ ಜನರಲ್ ಮೇಲೆ ನಾನು ಕೂಡುಗಾಡಿ ಬಂಡಿ ಶರ್ತನ ಹಮ್ಮಿಕೊಂಡಿದ್ದಾರೆ ನೋಡ್ರಿ. ಮುದ್ದೇಬಿಹಾಳ HF deluxe ಬಹುಮಾನ ಅದ ಫಸ್ಟ್ನೇದು. ಒಟ್ಟು 4 ಬಹುಮಾನ ಅದಾವ. ಕೂಡು ಬಂಡಿ ಓಟದ ಸ್ಪರ್ಧೆ ಗೆರೆ ಹಾಕ್ಯಾರ ನೋಡ್ರಿ, ಇಲ್ಲಿದೆ ಬಿಡಂಗೆ ಕಾಣಿಸ್ತಾರೆ. ಯಾವ್ಯಾವ್ರದಾನೆ ಎತ್ಗಳು? ಯಾವ್ದು ಎತ್ಗಳು? ಎರಡು ಬೊಮ್ಮನಿಗಿವೆ. ಯಾರು ಹೊಡಿತಾರೆ ಗಾಡಿ? ಬೊಮ್ಮನಿಗೆ ಶೇಖಪ್ಪ, ಅಮೀನಗಡ ಮುತ್ತಣ್ಣ ಶೇಖಪ್ಪ. ಯಾವ್ದನ ಇವು ಎತ್ಗಳು? ಅರ್ನಾಳ, ಕಡ್ಲಿಮಟ್ಟಿ ಅರ್ನಾಳ. ಯಾರು ಹೊಡಿತಾರ ಗಾಡಿ? ಮನ್ಯಾಳ ಪರ್ಮೋನ. ಬೈ ಯಾವ್ದು?
ಅಗ್ಗ ಜೋಗೋ ಮಾರಿ ಸೀದಾ ಮಾಡ.
ಏನ ಏ ಪಿ ಯಾವ್ದು? ಕುಟ್ಲಗಾವ್ ಸಾಂಗೋಲ. ಗಾಡಿ ವಾಹನ ಗಾಡಿ ವಾಹನ್, ಗಾಡಿ ವಾಹನ್ ಕೋನ?
ಹೇಳಿಲ್ಲ ಲೋ ಮರಿ.
ಸಾಂಗೋಲ ID. ಯಾವ ಊರ್ದನ ಎತ್ಗಳು? ದರ್ಗಾ ಅತ್ತಲಟ್ಟಿ. ಮಾಲಕರ ಹೆಸರು ಬಾಳು. ಅದು ಶಾಸು ಮತ್ತೆ ಅಂದ್ರೆ ಯಾರು ಹೊಡಿತಾರ ಗಾಡಿ? ಗಾಡಿ ಯಾರು ಹೊಡಿತಾರಣ? ಶಿವಾನಂದ ಅತ್ತಲಟ್ಟಿ. ಅತನಿಗೆ ಹೊಡಿದ್ದು 2 ನಂಬರ್ಗೆ ಇವೆ ಅನ್ನ. ಶಾಸು ಅತ್ತಲಟ್ಟಿ ಅವ್ರದ್ದು ಒಂದು ಬಾಳು ಅಣ್ಣಾರ್ದು ದರ್ಗಾ. ಗಾಡಿ ವಾಹನ ಶಿವಾನಂದ ಅತ್ತಲಟ್ಟಿ. ರಂಭಾಪುರ್ ಹರ್ನ್ಯಾ ಸುಳೆಬಾವಿ ನಾಗ್ಯ. ಗಾಡಿ ವಾಹನ್ ಸಂಗೋನ ಮಮದಾಪುರ್. ಅತನಿ ಸೈಕಲ್ ಮೋಟ್ರ್ ಹೊಡೆದಿದ್ದು ಜೋಡ್ನ ಅದಾವ ನೋಡ್ರಿ. ಇವತ್ತು ಮುದ್ದೇಬಿಹಾಳ ಜೋಡ್ನ ಇವೆ ಅದಾವ. ನಾಗ್ಯ ಮತ್ತು ಹರ್ನ್ಯಾ. ಯಾವ್ದನ ಎತ್ತುಗಳು?
ಯರಗೇರಿ.
ಯರಗೇರಿ. ಎರಡು ಒಬ್ಬರು ಏನ ಬೇರೆ ಬೇರೆ ಏನ? ಮಾಲಕರ ಹೆಸರ?
ಸಂತು ನೆಲ್ತೇರಿ.
ಸಂತು ನೆಲ್ತೇರಿ. ಮೊದಲು ಎಲ್ರಿ ಹೊಡ್ಯಾವಣ ಇವು? ಯಾವ ಊರಿಗೆ ಹೊಡ್ಯಾವಣ? ಬಾಗಲಕೋಟ್ಗದ ಹೊಡ್ಯಾವಣ. ಗಾಡಿ ಯಾರು ಹೊಡಿತಾರ್ರಿ?
ಬಾಗಲಕೋಟೆ ಯಾರು ಹೊಡಿತಾರಪ್ಪ? ಗಾಡಿ ಯಾರು ಹೊಡಿತಾರೆ?
ಗಾಡಿ ಯಾರು ಹೊಡಿತಾರ್ರಿ? ಸಂತೋಷ್ ರೀ. ಹಾಂ ಹಾಂ. ಸೊಕ ಸೊಕಾಸ್ ಇನ್ನ ದೂರದಾವ, ದೂರದಾವ, ಇನ್ನ ದೂರದಾವ, ದೂರದಾವ. ಸೊಕಾಸ್ ಹೋಲಿ, ಸೊಕಾಸ್ ಹೋಲಿ, ಇನ್ನ ದೂರದಾವ. ಗಾಡಿ ಹೂ ಹಾಕ್ಯಾರ ನೋಡ್ರಿ, ಗಾಡಿ ಬರತ್ತ ಹುಟ್ಟು ಗಾಡಿಗಳು. ಏ ಬೈ ಮುಂದೆ ಬರ್ರಿ. ಸೊಕಾಸ್ ಸೊಕಾಸ್ ಸೊಕಾಸ ಸೊಕಾಸ.
ಸಾವಕಾಶ ಹೋಗ್ಲಿ, ಸಾವಕಾಶ ಹೋಗ್ಲಿ. ರಂಭಾಪುರ ಅರಣ್ಯ ಸುಳೆಬಾಯಿ ನಾಗ್ಯಾ ಪ್ರಥಮ ಸ್ಥಾನದ ಓಡಾತಾವ್ರಿ. ಹೂ ಯಾಕಣ್ಣ ಅದ್ರ ಹಿಂದ ಇದ್ರದ್ದು ಅದಾವ್ರಿ ಕೊಮ್ಮನ್ಗಿದು. ಸೊಕಾಸೋಲ್ಲ, ಸೊಕಾಸೋಲ್ಲ, ಸೊಕಾಸೋಲಿ, ಸೊಕಾಸೋಲ್ಲ. ಸರಿ ಅಣ್ಣ, ಸರಿ ಸರಿ. ಸೊಕಾಸೋಲ್ಲ, ಸೊಕಾಸೋಲಿ, ಇನ್ನ ಸೊಕಾಸೋಲಿ, ಹಿಂದದ ಗಾಡಿಗಳು. ಏನಮ್ಮ? ಸೊಕಾಸೋಲ್ಲ, ಸೊಕಾಸೋಲ್, ಸೊಕಾಸೋಲ್. ದೂರದ ಗಾಡಿಗಳು, ದೂರದ. ಸೊಕಾಸನ ಹಿಂದೆ ಬಾಳ್ದವ ಗಾಡಿಗಳು. ಸರಿ ಸರಿ ಅಣ್ಣ. ಇಟ್ಟೆ ಹೊಡಿ ಅಣ್ಣ, ನೀ ಇಟ್ಟೆ ಹೊಡಿ.